ಎಲ್ಲರಿಗೂ ಜೈ ಭೀಮ್, ನಮಸ್ಕಾರ ಕರ್ನಾಟಕದ ಜನತೆಗೆ. ತಾವೇನು ಈ ದೃಶ್ಯ ನೋಡ್ತಾ ಇದ್ದೀರಲ್ಲ, ಇದು SITಯ ಕಾರ್ಯಾಚರಣೆ. ಇದು ಈಗಾಗಲೇ ನೂರಾರು ಶವಗಳನ್ನು ಹೂತಾಕಿರ್ತಕ್ಕಂಥ ಭೀಮ ತೋರಿಸುವಂಥ ಈ ಒಂದು ಪ್ಲೇಸ್ಗಳಲ್ಲಿ ಈಗಾಗಲೇ ಒಂದು ಮೂರು ಮೂಟೆಯ ಉಪ್ಪು ಪ್ರದೇಶವನ್ನು ಕಂಡಿರ್ತಕ್ಕಂಥ ದೃಶ್ಯ ಇದು. ಏನು ಇವತ್ತು SIT ಅವರು ಈ ಧರ್ಮಸ್ಥಳ ಎಂಬ ಕ್ಷೇತ್ರದಲ್ಲಿ ಏನು ಶವಗಳನ್ನು ಹೂತಾಕಿರ್ತಕ್ಕಂಥ ಕೆಲವು ಬುರುಡೆಗಳನ್ನು ತೆಗೆಯುವ ಸಂದರ್ಭದಲ್ಲಿ ಅಲ್ಲಿ ಒಂದು ಬೆಟ್ಟದ ಮೇಲೆ ಮೂರು ಮೂಟೆ ಉಪ್ಪನ್ನು ಕಂಡಿರ್ತಕ್ಕಂಥದ್ದು. ಇದು ಒಂದು ಈ ಕಾರ್ಯಚಟುವಟಿಕೆಯಲ್ಲಿ ವಿಶೇಷ ಒಂದು ವರದಿ ಅನ್ನಲಿಕ್ಕೆ ತಪ್ಪಾಗಲಿಕ್ಕಿಲ್ಲ. ಆತ್ಮೀಯ ಸ್ನೇಹಿತರೆ, ಈಗಾಗಲೇ ಅಲ್ಲಿರ್ತಕ್ಕಂಥ ಘಟನೆಗಳನ್ನು ಗಂಭೀರವಾಗಿ ನಿಲುವನ್ನು ಕೈಗೊಂಡು ಏನು ಇವತ್ತು ಧರ್ಮಸ್ಥಳ ಎಂಬ ಕ್ಷೇತ್ರದಲ್ಲಿ ಏನು ಕಪ್ಪು ಚುಕ್ಕೆ ಇರ್ತಕ್ಕಂಥ ಆ ಕಪ್ಪು ಚುಕ್ಕಿಯನ್ನು ಶೀಘ್ರದಲ್ಲಿ ತೊಲಗಿಸುವ ಕಾರ್ಯಾಚರಣೆಗಳು ನಡೀತಾ ಇದ್ದಾವೆ. ಇವತ್ತೇನು ಧರ್ಮಸ್ಥಳ ಎಂಬ ಈ ಗ್ರಾಮದಲ್ಲಿ ಎಷ್ಟೋ ಜನಗಳ ಅಮಾನವೀಯ ಘಟನೆಗಳು ನಡೆದಿರ್ತಕ್ಕಂಥ, ಈಗಾಗಲೇ ಇಡೀ ರಾಜ್ಯಾದ್ಯಂತ ಇದರ ಬಗ್ಗೆ ಗಂಭೀರವಾದಂಥ ನಿಲುವನ್ನು ಪ್ರಾಮಾಣಿಕ ಹೋರಾಟಗಾರರು ಕೈಗೊಂಡು ಇದರ ಬಗ್ಗೆ ಭಾಳ ಆಕ್ರೋಶವನ್ನು ವ್ಯಕ್ತಪಡಿಸ್ತಿದ್ದಾರೆ. ಅದರ ಭಾಗವಾಗಿ ಈಗಾಗಲೇ ಈ ಧರ್ಮಸ್ಥಳದಲ್ಲಿ ನಿರಂತರವಾಗಿ ನಡೀತಕ್ಕಂಥ ಕಾರ್ಯ ಚಟುವಟಿಕೆಗಳು ಈ ಕೆಲವು ಯೂಟ್ಯೂಬರು ತಮ್ಮ ಸಾಮಾಜಿಕ ಜಾಲತಾಣದ ಮೂಲಕ ವಿಸ್ತರಿಸುತ್ತಿದ್ದಾರೆ. ಎಲ್ಲರಿಗೂ ಕಣ್ಣಿನ ಮುಂದೆ ತೋರಿಸ್ತಾ ಇದ್ದಾರೆ. ಆ ಒಂದು ಭಾಗವಾಗಿ ಈಗಾಗಲೇ ಏನು ಕರ್ನಾಟಕದ ಸನ್ಮಾನ್ಯ ಸಿದ್ದರಾಮಯ್ಯವರು ಸಹ ಮೌನವಹಿಸಿ, ಮಹಿಳಾ ಹೋರಾಟಗಾರ್ತಿಯು ಮೌನವಹಿಸಿ, ಈಗಾಗಲೇ ಅದರ ಬಗ್ಗೆ ತಾವು ಸಹ ಗಂಭೀರವಾದಂಥ ನಿಲುವನ್ನು ಕೈಗೊಂಡು ಅಲ್ಲಿ ಏನು ಆ ಕೃತ್ಯದ ಮಾಡಿರ್ತಕ್ಕಂಥವರ ಸಾಮಾಜಿಕ ವಿಡಿಯೋ ಮೂಲಕ, ಏನು ಲೈವ್ ಮೂಲಕ, ಯೂಟ್ಯೂಬ್ ಮೂಲಕ ಜನಜಾಗೃತಿ ಮಾಡ್ತಕ್ಕಂಥ ಯೂಟ್ಯೂಬರ್ ಮೇಲೆಯೂ ಸಹ ಮಾರಣಾಂತಿಕೆ ನೈತಿಕ ಪೊಲೀಸ್ಗಿರಿ ಮಾಡುವಂಥ ಕೆಲವು ಗುಂಡಗಳನ್ನು ಬಂಧಿಸದೆ ಅಲ್ಲಿ ವಿನಾಕಾರಣವಾಗಿ ಅಲ್ಲಿ ನಡೆದಿರ್ತಕ್ಕಂಥ ವಾಸ್ತವವನ್ನು ಧ್ವನಿ ಎತ್ತತಕ್ಕಂಥ ಹೋರಾಟಗಾರರ ಧ್ವನಿ ಅಡಗಿಸುವ ಕಾರ್ಯವನ್ನು ನಡೀತಿದೆ ಎಂದು ಈಗಾಗಲೇ ಹೋರಾಟಗಾರರು ಒಂದು ಸಾಮಾಜಿಕ ಜಾಲತಾಣದಲ್ಲಿ ತಮ್ಮ ಭಾವನೆಗಳನ್ನು ಹಂಚಿಕೊಳ್ಳುತ್ತಿದ್ದಾರೆ. ಅದರ ಭಾಗವಾಗಿ ಮತ್ತೊಮ್ಮೆ ನೋಡಿ, ಈ ಒಂದು ಕಾಡಿನ ಪ್ರದೇಶದಲ್ಲಿ ಕೆಲವರು ಹೇಳ್ತಾ ಇದ್ದಾರೆ, ಇಲ್ಲಿ ಈ ಕಾಡು ಕಡಿದರೆ ನೂರಾರು ಶವಗಳು ಸಿಗ್ತವೆ, ಇಲ್ಲಿ ಸಹ ಪುಣ್ಯ ಸ್ಥಳದಲ್ಲಿ ಬಂದು ಅವರೇ ಮರಣ ಹೊಂದಿರತಕ್ಕಂಥ ಅಂತ್ಯ ಸಂಸ್ಕಾರ ಪೊಲೀಸರ ಸಮ್ಮುಖದಲ್ಲಿ ಮಾಡಿರ್ತಕ್ಕಂಥ ಘಟನೆಗಳು ಅಂತ ಕೆಲವು ಅಲ್ಲಿರ್ತಕ್ಕಂಥ ಏನು ಆ ಧರ್ಮಸ್ಥಳದಲ್ಲಿ ನೆಲೆ ಊರಿರ್ತಕ್ಕಂಥ ಕೆಲವು ವ್ಯಕ್ತಿಗಳು ಬಂದು ಹೇಳ್ತಾ ಇದ್ದಾರೆ. ಏನಂತಂದರೆ, ಇಲ್ಲಿ ಈ ಕಾಡನ್ನು ಕಡಿದರೆ ನೂರಾರು ಶವಗಳು ಸಿಗ್ತವೆ ಅಂತ. ನೀನು ನೋಡಿದ್ದೀಯಾ ಅಂದರೆ, ನಾನು ನೋಡಿದ್ದೇನೆ ಅಂತಂದು ಆ ವ್ಯಕ್ತಿ ಹೇಳುವಂಥ ಸಂದರ್ಭದಲ್ಲಿ ಆ ವ್ಯಕ್ತಿ ಮೇಲೂ ಸಹ ಸೂಕ್ತ ಕಾನೂನು ಕೈಗೊಳ್ಳಬೇಕು. ನೋಡಿ, ಇವತ್ತು ಯಾರಾದರೂ ಪುಣ್ಯ ಸ್ಥಳದಲ್ಲಿ ಹೋಗಿ ಅವರಿಗೆ ಸಾಕಾಗಿರ್ತಕ್ಕಂಥ ವ್ಯಕ್ತಿಗಳು ಆ ಪುಣ್ಯ ಸ್ಥಳದಲ್ಲಿ ನಾವು ಒಂದು ವೇಳೆ ಮರಣ ಹೊಂದಿದರೆ ನಾವು ಸ್ವರ್ಗಕ್ಕೆ ಹೋಗ್ತೀವಿ ಅನ್ನೋ ಒಂದು ಜನಗಳು ಬಂದು ಅಲ್ಲಿ ಅವರೇ ತಮ್ಮ ಸ್ವತಃ ತಮ್ಮ ಪ್ರಾಣವನ್ನು ಕಳ್ಕೊಳ್ಳುತ್ತಿದ್ದಾರೆ ಅಂತ ಕೆಲವು ವ್ಯಕ್ತಿಗಳು ಆರೋಪಿಸುತ್ತಿದ್ದಾರೆ. ಯಾವ ವ್ಯಕ್ತಿ ಈ ರೀತಿ ಮಾಡ್ಕೊಳ್ಳಿಕ್ಕೆ ಆಗಲಿಕ್ಕಿಲ್ಲ ಅಂತ ನನ್ನ ಒಂದು ಭಾವನೆ. ಒಂದು ವೇಳೆ ಮಾಡಿಕೊಳ್ಳೋರಾಗಿದ್ದರೆ ಅದು ವಯಸ್ಸಾಗಿರ್ತಕ್ಕಂಥವರು, ಸಮಾಜದ ಎಲ್ಲವನ್ನು ನೊಂದು ಬೆಂದು ಸಮಾಜದಲ್ಲಿ ಸಾಕಾಗಿರ್ತಕ್ಕಂಥ ವ್ಯಕ್ತಿಗಳು ಹೋಗಿ ಅಲ್ಲಿ ಮರಣ ಹೊಂದಿದರೆ ಅದ್ರ ಬಗ್ಗೆ ಯಾರೂ ಚಕಾರ ಎತ್ತೋದಿಲ್ಲ. ಹಂಗಾಮದವರು, ಸಣ್ಣ ಸಣ್ಣ ಹೆಣ್ಣು ಮಕ್ಕಳು ಈಗಾಗಲೇ ಅತ್ಯಾಚಾರಕ್ಕೆ ಒಳಪಟ್ಟು ಅಮಾನವೀಯ ಘಟನೆಗಳಿಗೆ ಅವರ ಪ್ರಾಣವನ್ನು ಕಳ್ಕೊಂಡಿರ್ತಕ್ಕಂಥ ಎಷ್ಟೋ ಉದಾಹರಣೆಗಳು ಅಲ್ಲಿ ಆಗಿರ್ತಕ್ಕಂಥ ಘಟನೆ. ಅಂದರೆ ಸಣ್ಣ ಸಣ್ಣ ಹುಡುಗಿಯರು ಸಹ ಬೇಸತ್ತು ಆ ಪುಣ್ಯ ಸ್ಥಳದಲ್ಲಿ ತಮ್ಮ ಪ್ರಾಣವನ್ನು ಕಳ್ಕೊಳ್ತಾರ ಅಂತಕ್ಕಂಥ ಪ್ರಶ್ನೆಯನ್ನು ಎಲ್ಲರಲ್ಲಿ ಉದ್ಭವ ಆಗಿದೆ. ಹಾಗಾಗಿ ಸ್ನೇಹಿತರೆ, ಈಗಾಗಲೇ ಏನು ಈ ಒಂದು ನಮ್ಮ ಕರ್ನಾಟಕದಲ್ಲಿ ಏನು ಶ್ರೀ ಕ್ಷೇತ್ರ ಧರ್ಮಸ್ಥಳದಲ್ಲಿ ಈ ಒಂದು ಘಟನೆಯನ್ನು ಸುಮಾರು ವರ್ಷಗಳಿಂದ ಅಲ್ಲಿ ಒಂದು ವ್ಯಾಪಕವಾಗಿ ಈ ಒಂದು ಘಟನೆಗಳ ಬಗ್ಗೆ ಗಂಭೀರವಾದ ನಿಲುವನ್ನು ಕೈಗೊಂಡರೂ ಸಹ ಅಲ್ಲಿರ್ತಕ್ಕಂಥ ಕಾನೂನು ವ್ಯವಸ್ಥೆ, ಅಲ್ಲಿರ್ತಕ್ಕಂಥ ಸಿಬ್ಬಂದಿಗಳು ಇದನ್ನು ನಿರ್ಲಕ್ಷಿಸಿ ಇದನ್ನು ಬೇಜವಾಬ್ದಾರಿ ಮಾಡಿರೋ ಕಾರಣಕ್ಕಾಗಿ ಇವತ್ತು ಈ ಒಂದು ವ್ಯಾಪಕವಾಗಿ ಇದು ಹಬ್ಬಿದೆ. ಯಾವುದೇ ಆಗಲಿ ಅಲ್ಲಿರ್ತಕ್ಕಂಥ ಸಂಬಂಧಪಟ್ಟ ಅಧಿಕಾರಿಗಳು, ಸಂಬಂಧಪಟ್ಟ ಪೊಲೀಸ್ ಇಲಾಖೆಗಳು ಯಾವುದೇ ಒಂದು ವಿಷಯ ಬಂದಾಗ ಗಂಭೀರವಾದ ನಿಲುವನ್ನು ಕೈಗೊಂಡು ಅದಕ್ಕೆ ತಾರ್ಕಿಕ ಅಂತ್ಯ ಮಾಡಿ ಅಲ್ಲಿರ್ತಕ್ಕಂಥ ನೊಂದಂಥ ಕುಟುಂಬಗಳಿಗೆ ನ್ಯಾಯ ಕೊಡಿಸಿದ್ದೇ ಆಗಿದ್ದರೆ ಇವತ್ತು ಈ ಒಂದು ಘಟನೆಯನ್ನು ಇಷ್ಟು ಪ್ರಭಾವವಾಗಿ ಹಬ್ಬಲಿಕ್ಕಿಲ್ಲ ಅನ್ನೋದು ನನ್ನ ಒಂದು ಭಾವನೆ. ತಾವೇನು ನೋಡ್ತಾ ಇದ್ದೀರ ಈ ಕಾಡು ಒಳಗಡೆ ನೋಡಿ, ಎಲ್ಲ SITಯ ಕಾರ್ಯಚಟುವಟಿಕೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ನೋಡು ಯಾವ ರೀತಿ ಶವಗಳನ್ನು ಎಲ್ಲೆಲ್ಲಿ ಹೂತಾಕಿದ್ದಾರೆ. ಆ ಹೂತಾಕಿರ್ತಕ್ಕಂಥ ಕೆಲವು ಬುರುಡೆಗಳು, ಅಲ್ಲಿರ್ತಕ್ಕಂಥ ಎಲುಬುಗಳನ್ನು ಈಗಾಗಲೇ ಸಿಕ್ಕಿದ್ದಾವೆ ಅಂತ ಕೆಲವು ಲ್ಯಾಬಿಗೆ ಕಳಿಸಿದ್ದಾರೆ ಅಂತ ಈಗ ಸಾಮಾಜಿಕ ಜಾಲತಾಣದಲ್ಲಿ ಮಾಧ್ಯಮದ ಮೂಲಕ ನಾವು ಕೇಳಿದ್ದೇವೆ ಸ್ನೇಹಿತರೆ. ಹಾಗಾಗಿ ನಮ್ಮ ಅಹವಾಲನೆ ಇಷ್ಟೇ, ಏನು ಇವತ್ತು ಧರ್ಮಸ್ಥಳದಲ್ಲಿ ಮೊನ್ನೆ ತಾನೇ ಯೂಟ್ಯೂಬರ್ ಮೇಲೆ ಸಹ ಅಲ್ಲಿರ್ತಕ್ಕಂಥ ಕೆಲವು ಕಿಡಿಗೇಡಿಗಳು ಆ ಯೂಟ್ಯೂಬರ್ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಿದ್ರು. ಒಂದು ವೇಳೆ ಯಾಕೆ ಇವರು ನೈತಿಕ ಪೊಲೀಸ್ಗಿರಿ ತಗೊಳ್ತಾ ಇದ್ದಾರೋ, ಆ ಪುಣ್ಯ ಸ್ಥಳದಲ್ಲಿ ಇದು ಸುಮಾರು ವರ್ಷಗಳಿಂದ ವ್ಯಾಪಕವಾಗಿ ಹಬ್ಬಿರ್ತಕ್ಕಂಥ ವಿಷಯ. ಒಂದು ವೇಳೆ ಅಲ್ಲಿ ಏನೂ ಆಗಿಲ್ಲ ಅಂದರೆ ಆ ಪುಣ್ಯ ಸ್ಥಳಕ್ಕೆ ಇನ್ನೊಂದು ಒಳ್ಳೆ ಹೆಸರನ್ನು ಬರುತ್ತದೆ. ತಾಳ್ಮೆ ಇಲ್ಲ ಜನಗಳಿಗೆ. ತಾಳ್ಮೆ ಇಲ್ಲದೆ ವಿನಾಕಾರಣವಾಗಿ ಯೂಟ್ಯೂಬರ್ ಮೇಲೆ ಏನು ಮತ್ತು ಅದರ ಬಗ್ಗೆ ಧ್ವನಿ ಎತ್ತುವಂಥ ಏನು ಗಿರೀಶ್ ಭಟ್ಟಣ್ಣವರು ಮತ್ತು ಗಿರೀಶ್ ಭಟ್ಟಣ್ಣ ಮತ್ತು ಮಹೇಶ್ ತಿಮ್ಮರೆಡ್ಡಿ ಅವರು ನಿರಂತರವಾಗಿ ಆ ಒಂದು ಧರ್ಮಸ್ಥಳದಲ್ಲಿ ನಿರಂತರವಾಗಿ ತಮ್ಮ ಪ್ರಾಣವನ್ನೇ ಅಂಗೈಯಲ್ಲಿಟ್ಟುಕೊಂಡು ಆ ಕುಟುಂಬಗಳಿಗೆ ಏನು ಇವತ್ತು ಅನ್ಯಾಯದಲ್ಲಿ ಆ ಏನು ಕುಟುಂಬ ನೊಂದಂಥ ಕುಟುಂಬಗಳಿಗೆ ನ್ಯಾಯ ಕೊಡಿಸ್ಬೇಕಂತ ನಿರಂತರವಾಗಿ ಹೋರಾಡ್ತಾ ಇದ್ದಾರೆ ಆ ಗಿರೀಶ್ ಭಟ್ಟಣ್ಣವರು ಮತ್ತು ಮಹೇಶ್ ತಿಮ್ಮರೆಡ್ಡಿ ಅವರು. ನೋಡಿ ಸ್ನೇಹಿತರೆ, ಇವ್ರಿಗೆ ಯಾಕೆ ಬೇಕಾಗಿತ್ತು ಮಹೇಶ್ ತಿಮ್ಮರೆಡ್ಡಿ ಅವರಿಗೆ ಮತ್ತು ಗಿರೀಶ್ ಭಟ್ಟಣ್ಣವರಿಗೆ ಮತ್ತು ನಮ್ಮ ಸಮೀರ್ ಅವರಿಗೆ? ಅಲ್ಲಿ ಆಗಿರ್ತಕ್ಕಂಥ ಘಟನೆಗಳು ನಿರಂತರವಾಗಿ ಹೋರಾಟ ಮಾಡುತ್ತಾ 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 ಎಷ್ಟೋ ನೊಂದಂಥ ಕುಟುಂಬಗಳಿಗೆ ಏನಾದರೂ ಒಂದು ನ್ಯಾಯ ಕೊಡಿಸೋಣ ಅನ್ನೋ ಒಂದು ಆಶಾಭಾವದ ಮೂಲಕ ಹೋರಾಟಗಳು ಮಾಡ್ತಿದ್ದರೆ ಅವ್ರ ಮೇಲೆ ಯಾವುದ್ಯಾವುದೋ ಇಲ್ಲ ಸಲ್ಲದ ಆರೋಪಗಳು, ಇಲ್ಲ ಸಲ್ಲದ ಅಪಪ್ರಚಾರಗಳು, ಈ ರೀತಿ ಕೆಲವು ಕಿಡಿಗೇಡಿಗಳು ಮಾಡ್ತಾ ಇದ್ದಾರೆ. ಯಾಕಂತೇಳು ಅಲ್ಲಿರ್ತಕ್ಕಂಥ ಆ ಧರ್ಮಸ್ಥಳದಲ್ಲಿ ಅವರು ಅಲ್ಲೇ ನೆಲೆಗೂಲಿ ಅವರು ಒಂದು ಅದೇ ಒಂದು ಗುಡಿಯಲ್ಲಿ ಏನು ಸುಮಾರು ವರ್ಷಗಳಿಂದ ವ್ಯಾಪಾರ ಮಾಡ್ತಕ್ಕಂಥ ವ್ಯಾಪಾರಸ್ಥರಿಗೆ ಯಾರಾದರೂ ಏನಾದರೂ ಆಗಲಿ ನಮಗೆ ಹೊಟ್ಟೆ ತುಂಬಿದ್ರೆ ಸಾಕು ಅನ್ನೋ ಒಂದು ಭ್ರಮೆಯಲ್ಲಿ ಧರ್ಮಸ್ಥಳದಲ್ಲಿ ಏನು ಘಟನೆಗಳು ನಡೆದರೂ ಸಹ ಮೌನವಹಿಸಿ ನಮಗೆ ವ್ಯಾಪಾರ ಆಗ್ತಾಯಿದೆ, ನಾವು ನನ್ನ ಮಕ್ಕಳು ನಮ್ಮ ಕುಟುಂಬ ಕ್ಷೇಮವಾಗಿದ್ದೀವಿ, ನಮಗೆ ಬೇರೆಯವ್ರದ್ದು ಅವಶ್ಯಕತೆ ಇಲ್ಲ ಎಂದು ಅವರು ಬೇಕಾಬಿಟ್ಟಿ ಈ ರೀತಿ ಕೆಲವು ಯೂಟ್ಯೂಬರ್ ಮೇಲೆ ಮತ್ತು ಕೆಲವು ಹೋರಾಟಗಾರರ ಮೇಲೆ ಅಪಪ್ರಚಾರಗಳು ಮತ್ತು ಮಾರಣಾಂತಿಕ ಹಲ್ಲೆ ಮಾಡುವುದು, ಈ ರೀತಿ ಕಾನೂನನ್ನ ಕೈಗೆ ತಗೊಳ್ತಕ್ಕಂಥ ಕೆಲಸಕ್ಕೆ ತೊಡಗ್ತಾ ಇದ್ದಾರೆ ಧರ್ಮಸ್ಥಳದಲ್ಲಿ ಕೆಲವು ಕಿಡಿಗೇಡಿಗಳು. ದಯವಿಟ್ಟು ಕರ್ನಾಟಕದ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬ್ರೆ, ಏನಿವತ್ತು ಭೀಮಾ ಎಂಬ ವ್ಯಕ್ತಿ ಹೊರಗಡೆ ಬಂದು ನೂರಾರು ಶವಗಳನ್ನು ಹೂತಾಕಿದ್ದೇನೆ ಅಂತ ರಾಜಾರೋಷಕ್ಕೆ ಬಂದಿದ್ದಾನೆ. ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬ್ರೆ, ಮಹಿಳಾ ಹೋರಾಟಗಾರ್ತಿಯವರೇ, ತಾವು ಸಹ ಇವು ರಾಜಕೀಯದಲ್ಲಿ ಉನ್ನತ ಸ್ಥಾನದಲ್ಲಿದ್ದೀರಾ. ತಾವೆಲ್ಲರೂ ಇದಕ್ಕೆ ಒಂದು ಫುಲ್ ಸ್ಟಾಪ್ ಮಾಡಿ ಅಲ್ಲಿ ಮಾಡಿರ್ತಕ್ಕಂಥ ಏನು ಆರೋಪಿಗಳು ಯಾರೇ ಆಗಲಿ ಅವರು, ಆ ಆರೋಪಿಗಳನ್ನು ಮೇಲೆ ಸೂಕ್ತ ಕಾನೂನು ಕ್ರಮ ಕೈಗೊಂಡು ಅವರ ಮೇಲೆ ಇವತ್ತು ಈ ಒಂದು ಘಟನೆಯನ್ನು ಸಂಪೂರ್ಣವಾಗಿ ನ್ಯಾಯವನ್ನು ಕಲ್ಪಿಸಿ ಧರ್ಮಸ್ಥಳದಲ್ಲಿ ಎಂಥ ಕುಬೇರನಾಗಿರಲಿ, ಎಂಥ ವ್ಯಕ್ತಿಯನಾಗಿರಲಿ, ಅವನ್ನ ಎಡೆಮೀರೆ ಕಟ್ಟಿ ಅವನನ್ನು ಶಿಕ್ಷಿಸಿದಾಗ ಮಾತ್ರ ನಮ್ಮ ಪೊಲೀಸರಿಗೆ ಮತ್ತು ಕಾನೂನಿಗೆ ಮತ್ತು ಸಂವಿಧಾನಕ್ಕೆ ನೀವು ನ್ಯಾಯ ಕಲ್ಪಿಸಿದಂತೆ ಆಗುತ್ತೆ ಅನ್ನೋ ಒಂದು ಆಶಾಭಾವನದ ಮೂಲಕ ಈ ಸಾಮಾಜಿಕ ಜಾಲತಾಣದಲ್ಲಿ ನಾನು ಸರ್ವಧರ್ಮ ಸಮಾಜ ಸೇವಕ Hanumantha kote ಮನವಿ ಮಾಡಿಕೊಳ್ಳುತ್ತಿದ್ದೇನೆ. ಇವತ್ತು ಈ ಒಂದು ಧರ್ಮಸ್ಥಳದಲ್ಲಿ ಎಷ್ಟೋ ಹೆಣಗಳು ಈಗಾಗಲೇ ಸಿಗ್ತಾ ಇದ್ದಾವಂತೆ, ಈಗಾಗಲೇ ನೋಡ್ತಾ ಇದ್ವಿ ನಾವು. ಈ ಒಂದು ಮಾಧ್ಯಮದ ಮೂಲಕ ನಾವು ನೋಡಿದಾಗ ಎಷ್ಟೆಷ್ಟೋ ಹೆಣಗಳನ್ನು ಹೂತಾಕಿರ್ತಕ್ಕಂಥವು ಹೊರಗಡೆ ಬರ್ತಾ ಇದ್ದಾವೆ. ಇದಕ್ಕೊಂದು ಅಂತಿಮ ಕಾಲಘಟ್ಟಗಳ ನಿರ್ಣಯವನ್ನು ಕೈಗೊಂಡು ನಮ್ಮ ಕರ್ನಾಟಕದ ಜನತೆಗೆ ಒಂದು ಒಳ್ಳೆಯ ಬೆಳವಣಿಗೆಯನ್ನು ಕಲ್ಪಿಸ್ತೀರಿ ಅನ್ನೋ ಒಂದು ಭಾವನೆಯ ಮೂಲಕ ಸಾಮಾಜಿಕ ಜಾಲತಾಣದಲ್ಲಿ ನನ್ನ ಸಪೋರ್ಟು ಗಿರೀಶ್ ಮಟ್ಟಣ್ಣವರು, ತಿಮ್ಮರೆಡ್ಡಿಯವರ ಜೊತೆಗೆ ಯಾವಾಗಲೂ ಇರುತ್ತೆ.